ಅಮೆರಿಕದಲ್ಲಿ ಭಾರತೀಯರು ಸೇರಿದಂತೆ ವಿದೇಶಿ ವಿದ್ಯಾರ್ಥಿಗಳು ಅನುಭವಿಸುತ್ತಿರುವ ಕಷ್ಟಗಳಿಗೆ ಹತ್ತಾರು ಉದಾಹರಣೆಗಳು ಸಿಗುತ್ತಿವೆ. ಅಕ್ರಮವಾಗಿ ಅಮೆರಿಕ ಪ್ರವೇಶ ಮಾಡಿದವರಿಗೆ ಹಾಗೂ ಕಾನೂನು ಉಲ್ಲಂಘನೆ ಮಾಡಿದವರನ್ನ ವಲಸೆ ಅಧಿಕಾರಿಗಳು ನೇರವಾಗಿ ಬಂಧಿಸಿ ಅವರನ್ನ ಗಡಿಪಾರು ಮಾಡುತ್ತಿದ್ದಾರೆ. ಇತ್ತೀಚೆಗಷ್ಟೇ ನ್ಯೂಜೆರ್ಸಿಯ ನ್ಯೂಯಾರ್ಕ್ ವಿಮಾನ ನಿಲ್ದಾಣದಲ್ಲಿ ನಡೆದಿರುವ ಅಮಾನವೀಯ ಘಟನೆಯ ವೀಸಾ ಮತ್ತು ವಲಸೆಗೆ ಸಂಬಂಧಿಸಿದಂತೆ ಮತ್ತಷ್ಟು ಚರ್ಚೆಗಳು ಹುಟ್ಟುಹಾಕಿದೆ. ವಲಸೆ ಮತ್ತು ಭದ್ರತಾ ಅಧಿಕಾರಿಗಳು ಯುವಕನನ್ನ ನಡೆಸಿಕೊಂಡಿರುವ ರೀತಿಗೆ ಆಕ್ರೋಶ ವ್ಯಕ್ತವಾಗಿದೆ. ಅದರ ಬೆನ್ನಲ್ಲೇ ಭಾರತದಲ್ಲಿರುವ ಅಮೆರಿಕದ ಎಂಬೆಸಿಯು ಮತ್ತೊಂದು ಎಚ್ಚರಿಕೆಯನ್ನು ಕೊಟ್ಟಿದೆ. ಅಮೆರಿಕಕ್ಕೆ ಹೋಗೋರಿಗೆ ಮತ್ತೆ ಎಚ್ಚರಿಕೆ, ವಿದೇಶಿ ವಿದ್ಯಾರ್ಥಿಗಳ ಮೇಲೆ ನಿಲ್ಲದ ಟಾರ್ಗೆಟ್. ಅಮೆರಿಕದ ಯೂನಿವರ್ಸಿಟಿ ಕಾಲೇಜಿನಲ್ಲಿ ಅಡ್ಮಿಷನ್ ಪಡೆದು ಅದರ ಆಧಾರದ ಮೇಲೆ F one visa, M one visa ಅಥವಾ ಜೆ ವಿದ್ಯಾರ್ಥಿ ವೀಸಾಗೆ ಅರ್ಜಿ ಸಲ್ಲಿಸಿರುವ ವಿದ್ಯಾರ್ಥಿಗಳಿಗೆ ಸದ್ಯಕ್ಕೆ ಸಂದರ್ಶನ ಕ್ಯಾನ್ಸಲ್ ಆಗಿದೆ. ಅಪ್ಲಿಕೇಶನ್ ಹಾಕಿರುವ ಎಲ್ಲ ವಿದ್ಯಾರ್ಥಿಗಳ ಸೋಷಿಯಲ್ ಮೀಡಿಯಾಗಳು ಆಳವಾದ ಪರಿಶೀಲನೆಗೆ ಒಳಗಾಗುವವರೆಗೂ ಅವರಿಗೆ ಇಂಟರ್ವ್ಯೂ ಅಪಾಯಿಂಟ್ಮೆಂಟ್ ಸಿಗೋದಿಲ್ಲ. ಅಷ್ಟೇ ಅಲ್ಲ, ಭಾರತದಲ್ಲಿ ಏಜೆಂಟ್ಗಳು ಮಧ್ಯವರ್ತಿಗಳಿಂದ ಬಾಟ್ಗಳ ಮೂಲಕ ಬ್ಲಾಕ್ ಆಗಿದ್ದ ಸುಮಾರು ಎರಡು ಸಾವಿರ ಅಪಾಯಿಂಟ್ಮೆಂಟ್ಗಳನ್ನು ಕೂಡ ಅಮೆರಿಕದ ಎಂಬೆಸಿಯು ರದ್ದುಪಡಿಸಿತ್ತು. ಈಗ ಮತ್ತೊಂದು ಎಚ್ಚರಿಕೆಯನ್ನು ಕೊಟ್ಟಿದ್ದು, ಅಕ್ರಮವಾಗಿ ಅಮೆರಿಕಕ್ಕೆ ಪ್ರವೇಶ ಮಾಡುವುದನ್ನು ನಾವು ಯಾವತ್ತಿಗೂ ಸಹಿಸೋದಿಲ್ಲ ಎಂದಿದೆ. ಅಮೆರಿಕದ ಕಾನೂನು ಉಲ್ಲಂಘನೆ ಮಾಡಿದರೆ, ವೀಸಾ ದುರ್ಬಳಕೆ ಮಾಡಿಕೊಂಡರೆ ಅಂಥವರ ಮೇಲೆ ಸೂಕ್ತ ಕ್ರಮ ಆಗುತ್ತದೆ ಎಂದು ಎಚ್ಚರಿಸಿದೆ. ನ್ಯೂಜೆರ್ಸಿಯ ನ್ಯೂಯಾರ್ಕ್ ವಿಮಾನ ನಿಲ್ದಾಣದಲ್ಲಿ ಭಾರತೀಯ ಮೂಲದ ವಿದ್ಯಾರ್ಥಿಗಳನ್ನ ಪೋರ್ಟ್ ಭದ್ರತಾ ಅಧಿಕಾರಿಗಳು ಬಂಧಿಸಿ ಆತನನ್ನ ನೆಲಕ್ಕೆ ಅದುಮಿ ಕೈಗಳಿಗೆ ಕೋಳ ಹಾಕಿದ್ದರು. ಅಲ್ಲಿಂದಲೇ ಆತನನ್ನ ಭಾರತಕ್ಕೆ ಗಡಿಪಾರು ಮಾಡಲಾಗಿದೆ. ಆ ಹುಡುಗ ಅಳುತ್ತಿದ್ದ ಹಾಗೂ ನಾನು ಹುಚ್ಚನಲ್ಲ ಅಂತ ಕೂಗುತ್ತಿದ್ದ. ಆ ಘಟನೆಯ ವಿಡಿಯೋವನ್ನ ಭಾರತೀಯ ಅಮೆರಿಕನ್ ಕುನಾಲ್ ಜೈನ್ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ದರು. ಭಾರತೀಯ ಎಂಬೆಸಿ ಮತ್ತು ವಿದೇಶಾಂಗ ವ್ಯವಹಾರಗಳ ಸಚಿವ ಎಸ್ ಜೈಶಂಕರ್ ಅವರನ್ನ ಟ್ಯಾಗ್ ಮಾಡಿದ್ದರು. ಭಾರತದ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದ ಮಾಹಿತಿ ಪ್ರಕಾರ ಸಾವಿರದ ಎಂಬತ್ತು ಮಂದಿ ಭಾರತೀಯರನ್ನ ಈ ವರ್ಷ ಅಮೆರಿಕದಿಂದ ಗಡಿಪಾರು ಮಾಡಲಾಗಿದೆ. ವಿದ್ಯಾರ್ಥಿಗಳು ಗಾಜಾ, ಪ್ಯಾಲೆಸ್ತೀನ್ ಪರವಾದ ಘೋಷಣೆಗಳನ್ನು ಕೂಗುವುದು ಅಥವಾ ಇಸ್ರೇಲ್ ವಿರುದ್ಧ ಪ್ರತಿಭಟನೆಗಳಲ್ಲಿ ಭಾಗಿಯಾದರೆ ಅವರ ವೀಸಾ ರದ್ದುಪಡಿಸಲಾಗುತ್ತಿದೆ. ಯಹೂದಿ ವಿದ್ಯಾರ್ಥಿಗಳಿಗೆ ಭದ್ರತೆ ಕೊಡುವಂತೆ ಯೂನಿವರ್ಸಿಟಿಗಳಿಗೆ ಟ್ರಂಪ್ ಆಡಳಿತವು ತಾಕೀತು ಮಾಡಿದೆ. ಹಾಗೆ ಕ್ಯಾಂಪಸ್ಗಳಲ್ಲಿ ಹೋರಾಟಗಳನ್ನು ನಡೆಸುವವರ ವಿರುದ್ಧ ಗಡಿಪಾರಿನಂಥ ಕಠಿಣ ಕ್ರಮಗಳನ್ನು ಕೈಗೊಳ್ಳಲಾಗುತ್ತಿದೆ. ಈ ನಡುವೆ ಅಕ್ರಮ ವಲಸಿಗರ ಮೇಲೆ ಟ್ರಂಪ್ ಆಡಳಿತವು ಕೈಗೊಳ್ಳುತ್ತಿರುವ ಕ್ರಮಗಳನ್ನು ವಿರೋಧಿಸಿ ವಲಸಿಗರು ಲಾಸ್ ಏಂಜಲೀಸ್ನಲ್ಲಿ ರಸ್ತೆಗಿಳಿದು ಬೃಹತ್ ಪ್ರತಿಭಟನೆ ಮಾಡ್ತಿದ್ದಾರೆ.
ನ್ಯೂಯಾರ್ಕ್ನಲ್ಲಿ ವಿದ್ಯಾರ್ಥಿ ಬಂಧನ ಆಗಿದ್ದೇಕೆ? ರಾಯಭಾರ ಕಚೇರಿಗೆ ಇನ್ನೂ ಸಿಗದ ಮಾಹಿತಿ. ಭಾರತೀಯ ವಿದ್ಯಾರ್ಥಿಗೆ ಕೋಳ ಹಾಕಿರುವ ವಿಡಿಯೋ ಸಾಮಾಜಿಕ ಮಾಧ್ಯಮಗಳಲ್ಲಿ ಸದ್ದು ಮಾಡುತ್ತಿದೆ. ಈ ಘಟನೆಯ ಬಗ್ಗೆ ಭಾರತ ಸರ್ಕಾರವು ದಿಲ್ಲಿಯಲ್ಲಿರುವ ಅಮೆರಿಕದ ಎಂಬೆಸಿಗೆ ವಿವರಣೆ ಕೇಳಿದೆ. ಹಾಗೆ ವಾಷಿಂಗ್ಟನ್ನಲ್ಲಿರುವ ಭಾರತದ ರಾಯಭಾರ ಕಚೇರಿ ಹಾಗೂ ನ್ಯೂಯಾರ್ಕ್ನಲ್ಲಿ ಭಾರತದ ಕಾನ್ಸುಲೇಟ್ ಕಚೇರಿಯ ಅಮೆರಿಕದ ಆಡಳಿತದೊಂದಿಗೆ ಸಂಪರ್ಕದಲ್ಲಿದೆ. ನ್ಯೂಯಾರ್ಕ್ನ ವಿಮಾನ ನಿಲ್ದಾಣದಲ್ಲಿ ನಡೆದಿರುವ ಘಟನೆಗೆ ಸಂಬಂಧಿಸಿದಂತೆ ಭಾರತದ ರಾಯಭಾರ ಕಚೇರಿ ಇನ್ನೂ ಯಾವುದೇ ಮಾಹಿತಿಯೂ ಲಭ್ಯವಾಗಿಲ್ಲ. ಯಾವ ಕಾರಣಕ್ಕೆ ಆತನನ್ನು ಬಂಧಿಸಲಾಗಿತ್ತು, ಆತ ಎಲ್ಲಿಂದ ಬಂದಿದ್ದ ಹಾಗೂ ಎಲ್ಲಿಗೆ ಹೊರಟಿದ್ದ ಅನ್ನೋದು ಈವರೆಗೂ ತಿಳಿದು ಬಂದಿಲ್ಲ. ಭಾರತೀಯರ ಒಳಿತಿಗಾಗಿ ಸದಾ ಕಾನ್ಸುಲೇಟ್ ಕಚೇರಿಯು ಕೆಲಸ ಮಾಡುತ್ತದೆ ಎಂದು ನ್ಯೂಯಾರ್ಕ್ನಲ್ಲಿ ಕಾನ್ಸುಲೇಟ್ ಪೋಸ್ಟ್ ಮಾಡಿದೆ. ಆದರೆ ಅಮೆರಿಕದಲ್ಲಿ ಇತ್ತೀಚೆಗೆ ಇಂಥ ಹಲವು ಪ್ರಕರಣಗಳು ನಡೆಯುತ್ತಿವೆ. ವೀಸಾ ಅಷ್ಟೇ ಅಲ್ಲದೆ ವಲಸೆ ಅಧಿಕಾರಿಗಳು ಕೇಳುವ ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಡದೆ ಹೋದರೂ ವಿದೇಶಿಯರನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸುವ ಘಟನೆಗಳು ನಡೆಯುತ್ತಿವೆ. ಅದರಲ್ಲೂ ವಿಮಾನ ನಿಲ್ದಾಣಗಳಲ್ಲಿ ಹಾಗೂ ಬಂದರುಗಳಲ್ಲಿ ವಿದೇಶಿಯರನ್ನು ತೀವ್ರ ಪರಿಶೀಲನೆಗೆ ಒಳಪಡಿಸಲಾಗುತ್ತದೆ. ಸಣ್ಣ ಸಂಶಯ ಬಂದರೂ ಕೂಡ ಅವರಿಗೆ ಕೋಳ ಹಾಕಿ ವಶಕ್ಕೆ ಪಡೆಯುತ್ತಿದ್ದಾರೆ. ಇದರಿಂದಾಗಿ ಬುಕ್ ಮಾಡಿರುವ ವಿಮಾನ ಪ್ರಯಾಣವು ಮಿಸ್ ಆಗುವುದು, ನಿಗದಿತ ಕಾರ್ಯಕ್ರಮಕ್ಕೆ ಹೋಗುವುದು ತಡವಾಗುವುದು ನಡೆಯುತ್ತಲೇ ಇದೆ. ಅಮೆರಿಕದ ಎಂಬೆಸಿಯ ಪ್ರಕಾರ ಎಲ್ಲವೂ ಕಾನೂನು ಪ್ರಕಾರವಾಗಿದ್ದರೆ ಅಮೆರಿಕಕ್ಕೆ ಕರೆದುಕೊಳ್ಳುವುದಕ್ಕೆ ಅಡ್ಡಿ ಆತಂಕಗಳಿಲ್ಲ ಎಂದಿದೆ.